ಎಸ್, ಹಾಗಿದ್ರೆ ದರ್ಶನ್ ಕೊಟ್ಟಂತ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಈ ಪವಿತ್ರ ಜೊತೆಗಿನ ಸಂಬಂಧದ ಬಗ್ಗೆ ಏನ್ ಹೇಳಿದ್ದಾರೆ? ತುಂಬಾ ಜನಕ್ಕೆ ಇದ್ರ ಬಗ್ಗೆ ಕ್ಯೂರಿಯಾಸಿಟಿ ಇತ್ತು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಚಾರ್ಜ್ ಶೀಟ್ ನಲ್ಲಿ ಕೇವಲ ರೇಣುಕಾಸ್ವಾಮಿಯ ಕೊಲೆಯ ವಿಚಾರ ಮಾತ್ರ ಅಲ್ಲ, ಅದರಿಂದ ಹೊರತುಪಡಿಸಿದಂತ ವಿಚಾರಗಳು ಕೂಡ ಬಟಾ ಬಯಲಾಗಿದೆ. ಪವಿತ್ರ ಜೊತೆಗಿನ ಸಂಬಂಧವನ್ನ ದರ್ಶನ್ ಒಪ್ಕೊಂಡಿದ್ದಾರೆ. ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು, ಸ್ನೇಹಿತೆಯೋ ಎರಡನೇ ಹೆಂಡತಿಯೋ ಪ್ರೇಯಸಿಯೋ ಏನು ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇತ್ತು. ಅದರಲ್ಲಿ ದರ್ಶನ್ ಒಪ್ಕೊಂಡಿರೋದು ಏನು ಅಂತ ಅಂದ್ರೆ, ಹತ್ತು ವರ್ಷಗಳಿಂದ ಪವಿತ್ರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ದೇನೆ. ಲಿವಿಂಗ್ ರಿಲೇಶನ್ಶಿಪ್ಪು ಅಂತ ಅಂದರೆ ಏನು ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇರುವ ವಿಚಾರ. ನನಗೂ ವಿಜಯಲಕ್ಷ್ಮಿಗೂ ಮದುವೆಯಾಗಿ ಇಪ್ಪತ್ತೆರಡು ವರ್ಷಗಳ ಆಗಿದೆ. ದುಬೈನಲ್ಲಿ ವಿವಾಹ ವಾರ್ಷಿಕೋತ್ಸವ ಸೆಲೆಬ್ರೇಟ್ ಅನ್ನ ಮಾಡಿದ್ವಿ. ಈ ಬಾರಿ ಅವರು ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ಬಹಳ ಅದ್ದೂರಿಯಾಗಿ. ಮೇ ಹತ್ತೊಂಬತ್ತಕ್ಕೆ ವಿಜಯಲಕ್ಷ್ಮಿ ಜೊತೆಗೆ ದುಬೈ ಹೋಗಿದ್ದೆ ಅನ್ನೋದನ್ನೂ ಕೂಡ ಇಲ್ಲಿ ಹೇಳಿದ್ದಾರೆ. ಈ ವಿಚಾರ ಯಾಕೆ ಬಂತು, ಇದನ್ನೆಲ್ಲ ಯಾಕೆ ದರ್ಶನ್ ಹೇಳಿದ್ರು ಅಂತ ಅಂದ್ರೆ, ದುಬೈಗೆ ಹೋದಾಗ ಪವಿತ್ರ ಮಾತು ಬಿಟ್ಟಿದ್ರಂತೆ. ಈ ರೇಣುಕಾ ಸ್ವಾಮಿಯ ಹಲ್ಲೆ ಆಗೋದ್ಕಿಂತ ಮುಂಚೆ ಹದಿನೈದು ದಿನದ ಮುಂಚೆ ದರ್ಶನ್ ಮತ್ತು ಪವಿತ್ರ ಮಾತಾಡ್ತಾ ಇರ್ಲಿಲ್ಲ, ಮಾತು ಬಿಟ್ಟಿದ್ವಿ, ನಾನು ಅವಳು ಮಾತಾಡ್ತಾ ಇರ್ಲಿಲ್ಲ, ಮಾತು ಬಿಟ್ಟಿದ್ವಿ ಅಂತ ಹೇಳಿದ್ದಾರೆ. ಯಾಕೆ ಮಾತು ಬಿಟ್ಟಿದ್ರಿ ಅಂತ ಕೇಳಿದಾಗ, ನಾವು ದುಬೈಯಲ್ಲಿ ಆನಿವರ್ಸರಿಗೆ ಹೋಗಿದ್ವಿ ನನ್ನ ಹೆಂಡತಿ ವಿಜಯಲಕ್ಷ್ಮಿ ಜೊತೆಗೆ, ಅದಕ್ಕೆ ಪವಿತ್ರ ಗೌಡಂಗೆ ಬೇಜಾರಾಗಿತ್ತು, ಅದಕ್ಕೆ ಅವ್ರು ನನ್ನ ಹತ್ರ ಮಾತಾಡ್ತಾ ಇಲ್ಲ, ನಾವಿಬ್ರು ಮಾತು ಬಿಟ್ಟಿದ್ವಿ, ಅದನ್ನು ಅವರೇ ಹೇಳಿರೋದು. ಇನ್ನು pavitra gowda ನಮ್ಮ ಮನೆಯಿಂದ ಸ್ವಲ್ಪ ದೂರದ್ರಲ್ಲೇ ಇದ್ದಾರೆ, ಅದರ ಜೊತೆಗೆ ಪವಿತ್ರ ಗೌಡಗೆ ಮನೆ ಕೊಡಿಸಿದ್ದು ನಾನೇ ಅನ್ನೋದನ್ನು ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಅಂದರೆ ಜಗ ಸೌಂದರ್ಯ ಜಗದೀಶ್ ಜೊತೆಗೆ ಇವರ ವ್ಯವಹಾರ ಆಯಿತು, ದರ್ಶನ್ ಮತ್ತು pavitra gowda ವ್ಯವಹಾರ. ಟ್ರಾನ್ಸಾಕ್ಷನ್ ಹಿಸ್ಟರಿಯನ್ನ ಚೆಕ್ ಮಾಡಿದಾಗ ಒಂದು ಪಾಯಿಂಟ್ ಏಳು ಐದು ಕೋಟಿ, ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನ ಪಡೆದಿದ್ರು. ಯಾಕೆ ಪಡ್ಕೊಂಡಿದ್ರಿ ಅಂತ ಕೇಳಿದಾಗ, ಪವಿತ್ರ ಗೌಡಂಗೆ ಆರ್ ಆರ್ ನಗರದಲ್ಲಿ ಒಂದು ಮನೆ ಮಾಡ್ಕೊಡ್ಬೇಕಾಗಿತ್ತು, ನಾನು ಅವ್ರ ಹತ್ರ ದುಡ್ಡು ತಗೊಂಡು ಮನೆಯನ್ನ ಮಾಡಿ ಪವಿತ್ರ ಗೌಡಗೆ ಅಂತ ಕೊಟ್ಟಿದ್ದೆ ಅಂತ ದರ್ಶನ್ ಹೇಳಿದ್ದಾರೆ. ನೋಡಿ, ಒಂದಕ್ಕೊಂದು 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 ಹೆಂಗೆ ಚೈನ್ ಲಿಂಕ್ ಇದೆ ಅಂತ ಗೊತ್ತಿರಲಿಲ್ಲ ದರ್ಶನ್ಗೂ ಕೂಡ ಈ ಥರದೊಂದು ಪರಿಸ್ಥಿತಿ ಬರುತ್ತೆ, ನನ್ನ ಪವಿತ್ರ ಗೌಡನ ವ್ಯವಹಾರದ ಬಗ್ಗೆ, ಸಂಬಂಧದ ಬಗ್ಗೆ ನಾನು ಸಮಾಜದ ಮುಂದೆ ಹೇಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಸ್ವತಃ ದರ್ಶನ್ನು ಅನ್ಕೊಂಡಿರ್ಲಿಲ್ಲ ಏನು. ಆದರೆ ಒಂದು ಕೊಲೆ ಎಲ್ಲವನ್ನೂ ಹೊರಗೆ ತೆಗ್ಸಿದೆ. ಇವ್ರು ಏನು, ಇವ್ರಿಗೂ ಪವಿತ್ರಂಗೂ ಹೆಂಗೆ ಸಂಬಂಧ ಬೆಳೀತು, ಪವಿತ್ರಂಗೆ ಮನೆ ಮಾಡಿಕೊಟ್ಟಿದ್ಯಾರು, ಪವಿತ್ರನ ಜೊತೆಗೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇದ್ದಿದ್ಯಾರು, ಪ್ರತಿ ಒಂದು ಯಾರ ಹತ್ರ ಹಣ ಇಸ್ಕೊಂಡು ಇವರಿಗೆ ಮನೆ ಮಾಡಿಕೊಟ್ರು, ಪ್ರತಿ ಒಂದು ವಿಚಾರವನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಇದೆಲ್ಲವೂ ಮಾಧ್ಯಮದವ್ರು ಹೇಳ್ತಾ ಇರೋದಲ್ಲ ಸ್ವಾಮಿ, ಪೊಲೀಸರು ಹೇಳ್ತಾ ಇರೋದಲ್ಲ ಸ್ವಾಮಿ, ದರ್ಶನ್ನೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು. ಅದರ ಕಾಪಿಯನ್ನ ಕೂಡ ನೀವು ಟಿವಿ ಫೈವ್ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಇಂಚಿಂಚು ಮಾಹಿತಿ, ಒಂದೊಂದು ಲೈನ್ ಕೂಡ ಓದಿದ್ದೀವಿ.
ಒಂದೊಂದು ಸಾಲಲ್ಲೂ ಕೂಡ ದರ್ಶನ್ ಏನೇನು ಸ್ವ ಇಚ್ಛೆ ಹೇಳ್ಕೊಟ್ ಹೇಳಿಕೆ ಕೊಟ್ಟಿದ್ದಾರೆ, pavitra gowda ಏನೇನು ಹೇಳಿಕೆ ಕೊಟ್ಟಿದ್ದಾರೆ, ಪ್ರತಿ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದರಲ್ಲಿ ಇನ್ನೂ ತುಂಬಾ ಇದೆ ಬಿಡಿ. ಎ ಹದಿನೇಳರವರೆಗೂ ಕೂಡ ಅವ್ರವ್ರು ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಎಲ್ಲವೂ ಇದೆ.